ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನೆಕ್ಸ್ಟ್ ಹದಿನೆಂಟನೇ ತಾರೀಕಿರೋ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ ಇವತ್ತು completely tricky day and sideways complete ಆಗಿದೆ. ಸೊ ನಾನು ಕೂಡ ಅಷ್ಟೇ, ನಂದು ಡೇ ಲಿಮಿಟ್ ಸ್ಟಾಪ್ ಲಾಸ್ ಎಷ್ಟಿತ್ತು ಅಷ್ಟಕ್ಕೆ ರೀಚ್ ಆದಮೇಲೆ I just closing my day. ಮತ್ತೆ ಫರ್ದರ್ ಟ್ರೇಡು ಮಾಡೋದು ಬೇಡ, ಮತ್ತು ಫರ್ದರ್ ಲಾಸ್ನ ಕವರ್ ಮಾಡೋಕ್ಕೆ ಹೋಗೋದು ಬೇಡ. Because ಪ್ರೀಮಿಯಮ್ಗಳು ಮೂವ್ ಆಗ್ತಿಲ್ಲ, ಪ್ರೀಮಿಯಂ ಕಂಪ್ಲೀಟ್ ಸೈಡ್ ವೇಸ್ ಇದ್ದಾವೆ. ಸೊ ಕಂಪ್ಲೀಟ್ ಸೈಡ್ ವೇಸ್ ಇದೆ ಅಂದಾಗ ಏನಕ್ಕೆ ರಿಸ್ಕ್ ತೊಗೋಬೇಕು ಅಂತೇಳಿ ನಾನು ಕೂಡ ಫರ್ದರ್ ಟ್ರೇಡ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಮಾರ್ಕೆಟಲ್ಲಿ ಕಂಪ್ಲೀಟ್ ಸೈಡ್ ವೇಸ್ ಇರೋ ಕಾರಣ ನಾನು ಫರ್ದರ್ ಟ್ರೇಡ್ ಮಾಡ್ತಾ ಇಲ್ಲ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ almost took very good loss. Almost ನಿಮಗೆ ಹೇಳಬೇಕು ಅಂದರೆ ಲೈಕ್ ರಿಫ್ರೆಶ್ ಮಾಡ್ತೀನಿ, ಇಪ್ಪತ್ತು ಸಾವಿರ ನಂದು ಡೇ ಲಿಮಿಟು. ಲೈಕ್ ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿಲೂಬೋದು, ಇಪ್ಪತ್ತು ಸಾವಿರ ಕಳೀಲೂಬೋದು. ಸೊ ಈ ವೀಕಲ್ಲಿ ಟ್ರೇಡ್ ಮಾಡಿರೋದು ಮೂರು ನಮಗೆ ಸಿಕ್ಕಿರೋದು ನಾಲ್ಕು ದಿನ. ನಾಲ್ಕು ದಿನದಲ್ಲಿ ಆಲ್ಮೋಸ್ಟ್ ಜಸ್ಟ್ ನಾನು ಇವತ್ತಿಂದೆಲ್ಲ ಕಳೆದ್ರು ಒಂದು ಇಪ್ಪತ್ತೈದು ಸಾವಿರ ಅಂತೂ ದುಡ್ಕೊಂಡಿದ್ದೀನಿ ಈ ವೀಕಿಂದು. ಸ that's okay, ಓಕೆನಾ. ಓವರ್ ಆಲ್ ಮಂತಲ್ಲಿ ಪ್ರಾಫಿಟ್ ಎಲ್ಲಿದ್ರೆ ಸಾಕು, ಅದೇ ಲಿಮಿಟು. ಸೊ ಹಾಗಾಗಿನೇ ಇವತ್ತಿಂದು ಲಿಮಿಟ್ ಕ್ರಾಸ್ ಆಗುತ್ತೆ ಕನ್ಫ್ಯೂಷನ್ ಇತ್ತು, ಅದಕ್ಕೋಸ್ಕರನೇ side ways slowly slowly move ಆಗ್ತಿತ್ತು. ಫಸ್ಟ್ ಟ್ರೇಡೇ ನಾನು ಲಾಸ್ ಎತ್ಕೊಂಡೆ, ಓಕೆನಾ. ಫಸ್ಟ್ ಟ್ರೇಡೇ ಎಂಟು ಸಾವಿರ ಲಾಸ್ ಎತ್ಕೊಂಡೆ. ಕಾಲ್ ಸೈಡು ಪ್ರೀಮಿಯಂ ಮೂವ್ ಆಗಲಿಲ್ಲ, ಸ್ಪಾಟ್ ಮೂವ್ ಆಯಿತು, ಪ್ರೀಮಿಯಂ ಮೂವ್ ಆಗಲಿಲ್ಲ, ಓಕೆನಾ. ಸೆಕೆಂಡ್ ಟ್ರೇಡು ಲೈಕ್ ಎತ್ಕೊಂಡೆ, ಬಟ್ ಅದರಲ್ಲೂ ಕೂಡ ಅಷ್ಟೇ ಸೇಮ್ ಇದು ಫ್ಲಕ್ಚುಯೇಷನ್ ಆಗ್ತಿತ್ತು, ಹತ್ತು ಸಾವಿರದ ಮೇಲೆ ತೋರಿಸ್ತಿತ್ತು amount. So I just exited, ಓಕೆನಾ, ಅರ್ಲಿ ಎಕ್ಸಿಟ್ ಮಾಡಿಕೊಂಡೆ. ಆಮೇಲೆ ಪುಟ್ ಸೈಡ್ ಟ್ರೇಡು ಒಂದು ಲೈಕ್ ಟ್ರೇಡ್ ಮಾಡೋಣ ಅಂತಲೇ ಪುಟ್ ಸೈಡ್ ಎತ್ಕೊಂಡೆ, ಅದು ಕೂಡ ಪ್ರೀಮಿಯಮ್ಸ್ಗಳು ಅಷ್ಟು ಪ್ರಾಪರಾಗಿ ಮೂವ್ ಆಗ್ತಿರಲಿಲ್ಲ. ನಾನು ವೆಯ್ಟ್ ಮಾಡಬೇಕಿತ್ತು ಆ್ಯಕ್ಚುಲಿ. ಬೆಳಗ್ಗೆನೇ ಲೈಕ್ ಬಿಗ್ ಗ್ಯಾಪ್ ಅಪ್ ಆಗಿರೋದ್ರಿಂದ ಕಾಲ್ ಸೈಡು ಸ್ವಲ್ಪ ಸ್ಟಾಪ್ ಲಾಸ್ ಹಂಟಿಂಗ್ ಹಿಟ್ಟಿಂಗ್ ಆಗ್ಬೋದು ಅನ್ನೋದಕ್ಕೋಸ್ಕರ ತೊಗೊಂಡೆ. ಕಾಲ್ ಸೈಡ್ ಕೊಡು this call side trade it was my bis very big mistake trade today ಇವತ್ತು. ಸೊ ನಾನು ಅಂದ್ಕೊಂಡೆ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡೋಣ, because over all structure ಪ್ರಕಾರ ಸೆಲ್ಲಿಂಗ್ ಸೈಡು ಇದೆ ಮಾರ್ಕೆಟಲ್ಲಿ, let selling side ಅಂತ. ಸೊ ಅದರಲ್ಲಿ ಕೂಡ ನಾನು ಲಾಸ್ ಎತ್ಕೊಂಡಿದ್ದೀನಿ, that's okay. Oh some time ಈ ಥರದ ಡೇಗಳು ಬರ್ತವೆ, ನಾವು ಅದನ್ನು ಬ್ಯಾಲೆನ್ಸ್ ಮಾಡೋದನ್ನು ಕಲಿಬೇಕು. ಮೈ ಸ್ಟಾಪ್ ಲಾಸ್ ಇಲ್ಲಿ ಮೈ ಸ್ಟಾ limit is in twenty thousand ಅಂಡರಲ್ಲಿದೆ, ಇಲ್ಲ ಟ್ವೆಂಟಿ ತೌಸಂಡಲ್ಲಿದೆ ಅಂದರೆ ಹ್ಯಾಪಿ ನನಗೆ, ಓಕೆನಾ. ಸೊ ನಾನು ನಾಳೆ ಲೈಕ್ ಸೋಮವಾರ ರಜೆ ಇರೋದ್ರಿಂದ ಮಾರ್ಕೆಟಲ್ಲಿ ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ. ಸೊ ಹಾಗಾಗಿನೇ I guess like ಮಂಗಳವಾರ ಬುಧವಾರ ನಾವು ಇದನ್ನು ಕವರ್ ಮಾಡ್ಕೊಳ್ಳೋದು ಈಸಿ ಅಲ್ವಾ. ಸೊ ಕವರ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತಿದ್ರೆ market always you will make good profits, ಓಕೆನಾ. ಸೊ ಇದು ಕೂಡ ಅಷ್ಟೇ, ಕನ್ಫ್ಯೂಷನ್ ಜಾಸ್ತಿ ಇದೆ, ಯಾಕೆ ರಿಸ್ಕ್ ತೊಗೊಳ್ಳೋದು ಅನ್ನೋ ರೀಸನ್ಗೆ ನಾನು ಕ್ಲೋಸ್ ಮಾಡಿದ್ದು. ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲಪ್ಪ, ಈ ಪ್ರೀಮಿಯಮ್ಗಳು ಎಷ್ಟು ಫ್ಲಕ್ಚುಯೇಷನ್ ಎಷ್ಟು ವೊಲಟೈಲ್ ಆಗ್ತಿದ್ದಾವೆ ಅಂದರೆ ಎಷ್ಟು ತುಂಬ ಶಾಕ್ ಆಗ್ತಿದೆ. ಲೈಕ್ ಕೆಲವೊಂದರಲ್ಲಿ ಇವಾಗ ಬ್ರೇಕ್ಔಟ್ ಕೂಡ ಆಯಿತು ಮಾರ್ಕೆಟು, ಬ್ರೇಕ್ಔಟ್ ಆದ್ರೂ ಪ್ರೀಮಿಯಮ್ ಅಷ್ಟು ಮೂವ್ ಆಗಿಲ್ಲ. ಬ್ರೇಕ್ಔಟ್ ಬಿಫೋರ್ ಬ್ರೇಕ್ಔಟ್ ಎಷ್ಟಿತ್ತಲ್ಲ ಅಲ್ಲಿಗೆ ಬಂದಿತ್ತಿದೆ ಟ್ರೇಡಿಂಗ್ ಪ್ರೈಸು. ಸೊ ಈ ಥರ ಇದ್ದಾಗ ಹೇಗೆ ಟ್ರೇಡ್ ಮಾಡ್ತೀರಾ? ಸೊ ಡಿಫಿಕಲ್ಟ್ ಅಲ್ಲ. ಸೊ ಯಾವ ಕಡೆಗೆ ಅಂತ ಟ್ರೇಡ್ ಮಾಡೋದು, ಪ್ರೀಮಿಯಮ್ಸ್ಗಳು ಮೂವ್ ಆಗ್ತಿಲ್ಲ ಅಂದಾಗ ಕನ್ಫ್ಯೂಷನ್ ಜಾಸ್ತಿ ಇದೆ. ಸೊ ನಿಮಗೆ ಇದ್ರದ್ದು ಪ್ರೀಮಿಯಮ್ ನೋಡೋದಾದರೆ ನನಗೆ ಶಾಕ್ ಅನಿಸಿದ್ದು ಲೈಕು ಯಾವುದು ಫಸ್ಟ್ ಟ್ರೇಡ್ದೇನೆ ತೊಗೊಳ್ಳೋಣ. ಫಸ್ಟ್ ಟ್ರೇಡ್ದು ಚಾರ್ಟಲ್ಲಿ ಪ್ರೀಮಿಯಮ್ ನೋಡಿದರೆ ಸಿ ಪ್ರೀಮಿಯಮ್ಸ್ಗಳು ನನಗೆ ಆ್ಯಕ್ಚುಲಾಗಿ ನಾನು ಬೆಳಗ್ಗೆ ಟ್ರೇಡ್ ಎತ್ಕೊಂಡಾಗ ಮಾರ್ಕೆಟಲ್ಲಿ ನಾನು ಇಲ್ಲಿ ಎಕ್ಸಾಕ್ಟಾಗಿ ಈ ಲೆವೆಲ್ಸಿಗೆ ಬಂದಾಗ ಟ್ರೇಡ್ ತೊಗೊಂಡಿದ್ದು ನಾನು, ಲೈಕ್ ಸೆಕೆಂಡ್ ಕ್ಯಾಂಡಲ್ ಕ್ಲೋಸ್ ಆದಾಗ ಎತ್ಕೊಂಡಾಗ ತೊಗೊಂಡಿದ್ದು. ಬಟ್ ನಾನು ಯೂಶ್ವಲಿ ಪ್ರೀಮಿಯಂ ಚಾರ್ಟ್ ನೋಡೋದಿಲ್ಲ. ಇವತ್ತು ಮಿಸ್ಟೇಕ್ ಮಾಡಿದ್ದು ನಾನು ಎಲ್ಲಿ ಗೊತ್ತಾ, ಪ್ರೀಮಿಯಂ ಚಾರ್ಟ್ ನೋಡಲಿ, ಆ ಪ್ರೀಮಿಯಂ ಚಾರ್ಟ್ಗಳನ್ನ ನಾನು ನೋಡಿ ಏನು ಟ್ರೇಡ್ ಮಾಡ್ಲಿಕ್ಕೆ ಹೋಗಲ್ಲ. So but today mistake is ಸೇಮೇ, ಓಕೆನಾ. ಏನಕ್ಕೆ ಮಾರ್ಕೆಟಲ್ಲಿ ಕಂಪ್ಲೀಟ್ ಸೈಡ್ ವೇಸ್ ಇದೆ, ಈ ಹೈನ ಬ್ರೇಕ್ಔಟ್ ಆಗೋರಿಗೆ ವೆಯ್ಟ್ ಮಾಡಬೇಕಿತ್ತು ಅಂತ. ಸೊ ಅಗೇನ್ ಹೈ ಬ್ರೇಕ್ಔಟ್ ಆದಮೇಲೆ ನಾನು ಇನ್ನೊಂದು ಸ್ಟ್ರೈಕ್ ಪ್ರೈಸಲ್ಲಿ ಟ್ರೇಡ್ ಮಾಡಿದ್ದೀನಲ್ಲ, ಅದರಲ್ಲಿ ಮಾಡಿದ್ದು ಪ್ರಾಫಿಟ್ ಅದು. ಸೊ ಪ್ರಾಫಿಟ್ ತೋರಿಸ್ತಿತ್ತು, ನಾನು ಅದನ್ನು ಬುಕ್ ಮಾಡಲಿಲ್ಲ, ಅಷ್ಟರಲ್ಲಿ ಸಡನ್ನಾಗಿ ಹಿಂದಕ್ಕೆ ಬಂತು, ಓಕೆನಾ. ಸೇಮೇ I made a mistake today, that's okay, ಓಕೆನಾ. My mistake ನಾನು ನಿಮಗೆ ಕ್ಲಿಯರಾಗಿ ಅರ್ಥ ಮಾಡಿಸ್ಬೇಕು ಅಂತಲೇ ಹೇಳ್ತಾ ಇದ್ದೀನಿ. Because ತುಂಬ ಜನ ಇವತ್ತು ಲಾಸ್ ತೊಗೊಂಡಿರ್ತೀರ, I know that. Premiums move ಆಗ್ತಿಲ್ಲ ಅಂದಾಗ, ಫ್ಲಕ್ಚುಯೇಷನ್ ಆಗ್ತಿದೆ ಅಂದಾಗ ಲಾಸ್ ತೊಗೊಂಡಿರ್ತೀರ. ಈ ಬ್ರೇಕ್ಔಟ್ ಆಯ್ತಲ್ಲ ಮಾರ್ಕೆಟಲ್ಲಿ, it's a picture perfect false breakout. ಏನಕ್ಕೆ ಅಂತ ಹೇಳ್ತೀನಿ ಅಂದರೆ, ಪ್ರೀಮಿಯಂ ಚಾರ್ಟು ಇಷ್ಟರಲ್ಲೇ ಇದೆ, ಪ್ರೀಮಿಯಂ ಚಾರ್ಟ್ ಮೂವ್ ಆಗ್ತಿಲ್ಲ, ಸ್ಪಾಟ್ ಚಾರ್ಟ್ ಮೂವ್ ಆಗ್ತಿದೆ. ಸ್ಪೋರ್ಟ್ ಸ್ಪಾಟ್ ಚಾರ್ಟ್ ಬ್ರೇಕ್ಔಟ್ ಆದರೆ ಅಷ್ಟು ಫಾಸ್ಟ್ ಪ್ರೀಮಿಯಂ ಮೂವ್ ಆಗೋದಿಲ್ಲ, ಓಕೆನಾ. ಸೊ ಅದೇ ರೀಸನ್ಗೆ ಸ್ಪಾಟ್ ಚಾರ್ಟು ಬ್ರೇಕ್ಔಟ್ ಆದರೂ ಕೂಡ ಪ್ರೀಮಿಯಂ ಅಷ್ಟು ಮೂವ್ ಆಗ್ತಿಲ್ಲ. I don't know market breakout ಮಾಡುತ್ತೆ ಇಲ್ವೋ, ಕನ್ಫ್ಯೂಷನ್ ಕೂಡ ಜಾಸ್ತಿ ಇದೆ. ಅದೇ ರೀಸನ್ಗೆ ಇವತ್ತು ಆ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿಲ್ಲ. ಬಟ್ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದರೆ ವೆರಿ ಫಾಸ್ಟ್ ಮೂಮೆಂಟು ಹತ್ತರಿಂದ ಹದಿನೈದು ಪಾಯಿಂಟ್ ಮೂವ್ ಆಗಿದೆ ಅಂತೂ ನಿಜ, ಓಕೆನಾ. I just observed. So ಹತ್ತರಿಂದ ಹದಿನೈದು ಪಾಯಿಂಟು ತುಂಬ ಫಾಸ್ಟಾಗಿ ಪ್ರೀಮಿಯಂ ಕೂಡ ಅದರಲ್ಲಿ ಮೂವ್ ಆಯಿತು. ಸೊ ಅದರಲ್ಲಿ ಹತ್ತರಿಂದ ಹದಿನೈದು ಪಾಯಿಂಟ್ ಯಾರು ಕ್ಯಾಪ್ಚರ್ ಮಾಡ್ಕೊಂಡಿದ್ರೆ ಡೆಫಿನೆಟಾಗಿ ನೀವು ಕೂಡ ಒಂದು ಉತ್ತಮ ಪ್ರಾಫಿಟ್ ಮಾಡಿರ್ತೀರ ಅಂದ್ಕೊಳ್ತೀನಿ. ಸ್ಕ್ಯಾಲ್ಪಿಂಗ್ ಬಿಟ್ರೆ ಹೋಲ್ಡ್ ಮಾಡೋಂಥ ಟ್ರೇಡ್ಸ್ ಇರಲಿಲ್ಲ ಇವತ್ತು, ಓಕೆನಾ. ಸೊ ಸ್ಕ್ಯಾಲ್ಪಿಂಗ್ ಮೋಡಲ್ದಲ್ಲೇ ಹೋಲ್ಡ್ ಮಾಡ್ಸ ಹೋಲ್ಡ್ ಮಾಡೋ ಅಂಥ ಟ್ರೇಡ್ ಇದ್ದರೆ ಡೆಫಿನೆಟಾಗಿ ನಾನು ನಿಮಗೆ ಹೇಳ್ತಿದ್ದೆ, ಓಕೆ ಇಲ್ಲಿ ನೀವು ಹೋಲ್ಡ್ ಮಾಡಿದ್ರೆ you could have made it very good profit ಅಂತ. So this is a picture perfect price action trade. ಈ ಒಂದು ನಿನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಬಿಗ್ ಗ್ಯಾಪ್ ಅಪ್ ಅಂತ, ಬಟ್ ಬಿಗ್ ಗ್ಯಾಪ್ ಅಪ್ ಆಗಲಿಲ್ಲ ಇವತ್ತು ಮಾರ್ಕೆಟಲ್ಲಿ. ನಮಗೆ ಓಪನ್ ಆಗಿದೆ ಒಂದು ಮುನ್ನೂರು ನಾನ್ನೂರು ಪಾಯಿಂಟ್ ಡಿಫ್ರೆನ್ಸಲ್ಲಿ ಅಷ್ಟೇ. ಸೊ ಮುನ್ನೂರು ನಾನ್ನೂರು ಪಾಯಿಂಟ್ ಡಿಫ್ರೆನ್ಸಲ್ಲಿ ಆದಾಗ ಸ್ಟ್ರಕ್ಚರ್ ಪ್ರಕಾರ ಮಾರ್ಕೆಟ್ ಇವತ್ತು ಸೈಡ್ ವೇಸ್ ಹೋಗುತ್ತೆ ಅನ್ನೋದು ಕ್ಲಿಯರ್ ಆಗುತ್ತಿತ್ತು. ಯಾಕೆ ಇವತ್ತು ಸೈಡ್ ವೇಸ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಸಿ ಮಾರ್ಕೆಟು ಇಷ್ಟು ಬಾಟಮಿಂದ ರಿಕವರಿ ಆಗಿ ಬಂದ್ರೂ this is the picture perfect seller zone, ಓಕೆನಾ. ಅದಕ್ಕೇ ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ, ಇಲ್ಲಿ ಸೆಲ್ಲರ್ ಝೋನ್ಗಳು ಕ್ರಿಯೇಟ್ ಮಾಡ್ತಾರೆ. ಅದಕ್ಕೆ ಮಾರ್ಕೆಟಲ್ಲಿ ಕನ್ಫ್ಯೂಷನ್ ಜಾಸ್ತಿ ಇದೆ. ಮಾರ್ಕೆಟು ಅಪ್ ಸೈಡು ಇಲ್ಲ, ಡೌನ್ ಸೈಡು ಇಲ್ಲ, ಕನ್ಫ್ಯೂಷನ್ ಜಾಸ್ತಿ ಕ್ರಿಯೇಟ್ ಮಾಡ್ತಿದೆ ಈ ಸ್ಪಾಟಲ್ಲಿ. ಸೊ ಈ ಸ್ಪಾಟಲ್ಲಿ ನಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಿದೆ ಅಂದರೆ should we trade it? No, I don't think so. ನಾವು ಟ್ರೇಡ್ ಮಾಡೋದು ಆಲ್ವೇಸ್ ರಾಂಗ್ ಆಗುತ್ತೆ. ಸೊ ಅದಕ್ಕೇ ನಾನು ಕೂಡ ಟ್ರೇಡ್ ಮಾಡ್ಲಿಕ್ಕೆ ಹೋಗಲಿಲ್ಲ, ಆ ಪ್ಲೇಸಲ್ಲಿ ಟ್ರೇಡ್ ಕೂಡ ಎತ್ಕೊಳ್ಳಿಲ್ಲ. ಅದೇ ರೀಸನ್ಗೆ ಬೆಳಗ್ಗೆನೇ ಲಾಸ್ ಆದಮೇಲೆ ಸುಮ್ಮನೆ ಇದ್ದೆ, that's okay. Loss ನಿಮ್ಮದು ಲಿಮಿಟ್ ರೀಚ್ ಆಗಿದೆ ಅಂದಮೇಲೆ ಯಾವುದೇ ಕಾರಣಕ್ಕೂ ಓವರ್ ಟ್ರೇಡಿಂಗ್ ಮಾಡಬಾರ್ದು, ಲಾಸ್ ಕವರ್ ಮಾಡ್ತೀನಿ ಅಂತ ಕೂರಬಾರ್ದು. ಅದೇ ರೀಸನ್ಗೆ ನಾನು ಕೂಡ ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ತಿಲ್ಲ ಮಾರ್ಕೆಟಲ್ಲಿ. ಫ್ರೈಡೇ ಆಗಿರೋದ್ರಿಂದ ಯಾಕೆ ಬೇಕು ರಿಸ್ಕು ಅಲ್ವಾ. So Friday always like better day close ಆಗೋದು ಇಂಪಾರ್ಟೆಂಟ್ ಇರುತ್ತೆ ಅಷ್ಟೇ. ಸೊ ಅದೇ ರೀಸನ್ಗೆ no more risk, no more trade in the market. Like market ಇವತ್ತೆಲ್ಲರೂ ಹೋಗಿ ಕ್ಲೋಸ್ ಆಗಲಿ, that's okay. ನಮಗೆ ಟ್ಯೂಸ್ಡೇಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಇವತ್ತೇನಾದ್ರು ಅಪ್ ಸೈಡ್ ಬಂದು ಕ್ಲೋಸ್ ಆದರೆ I can look for bullish side momentum ಅಂತ. ಇವತ್ತು ಸೈಡ್ ವೇಸಲ್ಲಿ ಕ್ಲೋಸ್ ಆದರೆ ಮ ಲೈಕ್ ಟ್ಯೂಸ್ಡೇ ಏನಾದರೂ ಮತ್ತೆ ಅಗೇನ್ ಗ್ಯಾಪ್ ಡೌನ್ ಓಪನ್ ಆದರೆ market will start selling against, ಒಂದು ಸೆಲ್ಲಿಂಗ್ ಪ್ರೆಷರ್ನ ತೊಗೊಂಬರುತ್ತೆ. ಸೊ will go for one selling side trade.
ಓಕೆನಾ? ಸೇಮ್ ಮೈಂಡ್ಸೆಟ್ಟಲ್ಲಿ. ಆ್ಯಂಡ್ ಒನ್ ಮೋರ್ ಥಿಂಗು, ಸ್ಟೂಡೆಂಟ್ಸ್ಗಳಿಗೂ ಕೆಲವ್ರದ್ದು ಮೆಸೇಜ್ಗಳನ್ನ ಇವಾಗ ನಾನು ನೋಡ್ತಾ ಇದ್ದೆ. ನೀವು ಇಲ್ಲಿ ಟ್ರೇಡ್ ತೊಗೊಂಡಿದ್ದೀರಾ, ಪ್ರಾಫಿಟ್ ಮಾಡಿದ್ದೀನಿ ಅಂತ ಕಳಿಸಿದ್ದೀರಾ, because this is one of our level. ಇವಾಗ ಶಿಫ್ಟ್ ಆಗಿದೆ, ಅರ್ಲಿಯರ್ ಇಲ್ಲಿತ್ತು ಅಂತ. That's okay, ಓಕೆನಾ? ನಾನು ಕೂಡ ಆ ಲೆವೆಲ್ಸಲ್ಲಿ ಟ್ರೇಡ್ ಮಾಡ್ಬೋದಿತ್ತು. ನನಗೆ ಫಸ್ಟೇ ಲಾಸ್ ಆದ್ದರಿಂದ I do I won't trade it again. ನಾನು ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಏನಕ್ಕೆ ಅಂದರೆ ಲಿ ಲಿಮಿಟ್ ಲಾಸ್ ಲಿಮಿಟ್ನ ಕ್ರಾಸ್ ಆಗ್ತಿದೆ ಅಂದರೆ no more trades. Again trade ಮಾಡೋದು it's a totally wrong ಅದು. ಸೊ ಅವಾಗಲೇ ನಮ್ಮ ಕ್ಯಾಪಿಟಲ್ ವೈಪ್ ಔಟ್ ಆಗೋದು, because panic ಆಗ್ತೀವಿ, ಟ್ರೇಡ್ ಮಾಡೋಕೆ ಹೋಗ್ತೀವಿ, that is wrong. ಅದೇ ರೀಸನ್ಗೆ ನೀವು ಇಲ್ಲಿ ಟ್ರೇಡ್ ಮಾಡಿರೋರು ಪೇಷನ್ಸ್ ವೆಯ್ಟ್ ಮಾಡಿದರೆ I am happy for that, because ನೀವು ಲೈಕ್ ಬೆಳಗ್ಗೆ ಇದು ರಿಸ್ಕಿ ಟ್ರೇಡ್ಸ್ಗಳನ್ನ ನೀವು ತಗೊಳ್ಳಿ ಅಂತ ನಾನು ಯಾರಿಗೂ ಪ್ರಿಫರ್ ಮಾಡೋದಿಲ್ಲ. ಬಟ್ ರಿಸ್ಕಿ ಟ್ರೇಡ್ ಆದ್ರೂ ಒಂದು ಸಮ್ ಟೈಮ್ ರಿವಾರ್ಡ್ ಚೆನ್ನಾಗಿರುತ್ತೆ, ಅದೇ ರೀಸನ್ಗೆ ಅಷ್ಟೇ, ಓಕೆನಾ? ಸೊ ಓಕೆ, ಕಲಿಯೋ ಅಂಥವ್ರು ಹದಿನೆಂಟನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ. ಆ್ಯಕ್ಚುಲಿ ಲೈಕ್ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, ನಿಫ್ಟಿ ಈ ಥರ ಮೂಮೆಂಟಮ್ ತೋರಿಸ್ತಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ some Bank Nifty okay, somewhat bank ನಿಫ್ಟಿಯಲ್ಲಿ acceptable movement ಇದೆ. ನಾನು ತೋರಿಸ್ತಿರೋ ಪ್ರಕಾರ ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ಸೈಡ್ ವೇಸೇ ಇದೆ. ಸೇ ಮೇಲಕ್ಕೂ ಇಲ್ಲ, ಅಪ್ ಸೈಡು ಇಲ್ಲ, ಡೌನ್ ಸೈಡು ಇಲ್ಲ, ವೆರಿ ಸ್ಮಾಲ್ ಮೂಮೆಂಟಲ್ಲಿ ರೇಂಜಲ್ಲಿ ರನ್ ಆಗ್ತಿದೆ ಮಾರ್ಕೆಟು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಂತ ಏನು ಎಕ್ಸ್ಪೆಕ್ಟೆಡ್ ಮೂಮೆಂಟ್ ಏನು ಕಾಣಿಸ್ತಿಲ್ಲ ಇಲ್ಲಿ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸೇಮು ನಿಫ್ಟಿ ಏನು ಮಾಡಿದೆ ಅದೇ ಥರನೇ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ. ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಏನು ಗೊತ್ತಾ, ಈ ಬ್ರೇಕ್ಔಟ್ ಆದಮೇಲೆ ಮಾರ್ಕೆಟಲ್ಲಿ ಸ್ವಲ್ಪ ಸಸ್ಟೈನ್ ಆಗ್ಲಿಕ್ಕೆ ಟ್ರೈ ಮಾಡ್ತಿದೆ. ನಿಫ್ಟಿ ಬ್ರೇಕ್ಔಟ್ ಆದರೂ ಕೂಡ ಕೆಳಗಡೆ ಬರ್ತಿದೆ. It means ನಿಫ್ಟಿಯಲ್ಲಿ ಸಮ್ ಅದರ್ ಸ್ಟಾಕ್ಸಲ್ಲಿ ಪ್ರೆಷರ್ ಜಾಸ್ತಿ ಇದೆ, ಸೆಲ್ಲಿಂಗ್ ಪ್ರೆಷರು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಬ್ಯಾಂಕಿಂಗ್ ಸ್ಟಾಕ್ಸ್ಗಳಲ್ಲಿ ಅಷ್ಟು ನಿಮಗೆ ಸೆಲ್ಲಿಂಗ್ ಪ್ರೆಷರ್ ಕಾಣಿಸ್ತಿಲ್ಲ ಅಂತ ನೋಡಿ ಬೇಕಿದ್ರೆ. ಸೊ ಸೇಮ್ ನಾನು ನಿಮಗೆ ಅಲ್ಲಿ ಏನು ಹೇಳಿದೆ ಅದನ್ನು ನಾನು ಇಲ್ಲಿ ತೋರಿಸ್ತೇನೆ. This is the breakout zone ಅಲ್ವಾ, ಬ್ರೇಕ್ಔಟ್ ಝೋನು. ಸೊ ಬ್ರೇಕ್ಔಟ್ನ ಮಾರ್ಕೆಟು ಅಗೇನ್ ರಿಜೆಕ್ಷನ್ ಮಾಡ್ತಾ ಇದೆ. So it means what, there will be some losses ಎರ ಇದಾಗಿದೆ ಅಂತಲೇ ಅರ್ಥ ಅಲ್ವಾ. ಸೊ ಅದೇ ರೀಸನ್ಗೆ ಹೇಳ್ತಿರೋದು. ಸಮ್ ಟೈಮ್ ಲೈಕ್ ನಮಗೆ ಮಾರ್ಕೆಟಲ್ಲಿ ಮೂಮೆಂಟ್ ಯಾವ ಕಡೆಗೆ ಆಗುತ್ತೆ ಅನ್ನೋದು ಒಂದು ಇಂಪಾರ್ಟೆಂಟ್ ಆದರೆ, ಮಾರ್ಕೆಟಲ್ಲಿ ಲೈಕ್ ಈ ಥರ ದಿನಗಳು ಸೈಡ್ ವೇಸ್ ದಿನಗಳನ್ನು ಫೇಸ್ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟು. ಮಾರ್ಕೆಟು ಫ್ಲಾಟ್ ಇಶ್ಯೂ ಇಲ್ಲ ಬಿಗ್ ಗ್ಯಾಪ್ ಅಪ್ ಆಗಿದ್ರೆ ಒಂಥರ, ಬಟ್ ಇದು side ways gap up market ಆಗಿರೋದ್ರಿಂದ ಮಾರ್ಕೆಟಲ್ಲಿ ಇವತ್ತು ಟ್ರಿಕ್ಕಿ ಇತ್ತು ಟ್ರೇಡಿಂಗು. ಹೋಪ್ ನೀವುಗಳು ಕೂಡ ಇವತ್ತು ನಿಮ್ಮ ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಲಿಮಿಟಲ್ಲಿ ಮಾಡ್ಕೊಂಡಿರ್ತೀರಾ ಅಂದ್ಕೊಳ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.